ನೂತನ ಸಂಸದರು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ನಾನು ವಿಶ್ವಾಸಕ್ಕೆ ತಗೊಂಡು ಕೆಲಸ
ಇಲ್ಲ, ಖಂಡಿತವಾಗ್ಲೂ ಯಾರೇ ಆಗಲಿ, ಇವಾಗ ನೋಡಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ, PLD bank ಆಗಲಿ, APMC, TAPSMC, ಯಾರೇ ಆದರೂ ಸಂಸದರಾದರೂ, ಶಾಸಕರಾದ್ರೂ, MLC ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಅದರಿಂದ ಇವಾಗ ಅವ್ರು ಹೇಳಿರೋದು 100% ನಿಜ. ನಾವು ಅಷ್ಟೇ ಅವರನ್ನ ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರೂ ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು. ಅದೇನು ಡೌಟ್ ಏನಿಲ್ಲ. ಅವ್ರು ಹೇಳಿರೋದು ನಿಜ. ಅದಕ್ಕೆ ನನ್ನ ಸಪೋರ್ಟು ಇದೆ, ನನ್ನ ಸಮ್ಮತನೂ ಇದೆ ಅದಕ್ಕೆ.
ಜಿಲ್ಲೆ ಅಭಿವೃದ್ಧಿಗೆ
ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರಲಿ, ನಾವು ಅವ್ರಿಗೆ ಸಹಕರಿಸ್ತೀವಿ.
ಇದರಲ್ಲಿ ರಾಜಕೀಯ ಇಲ್ಲ.
ಯಾವ್ದು ಅಭಿವೃದ್ಧಿನಲ್ಲಿ ಯಾಕೆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಳ್ಳೋಣ, ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ. ಎಲೆಕ್ಷನ್ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡ್ಕೊಂಡೋದ್ರೆ ಸರ್.
ನೂತನ ಸಂಸದರು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ನಾನು ವಿಶ್ವಾಸಕ್ಕೆ ತಗೊಂಡು ಕೆಲಸ
ಇಲ್ಲ, ಖಂಡಿತವಾಗ್ಲೂ ಯಾರೇ ಆಗಲಿ, ಇವಾಗ ನೋಡಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ, PLD bank ಆಗಲಿ, APMC, TAPSMC, ಯಾರೇ ಆದರೂ ಸಂಸದರಾದರೂ, ಶಾಸಕರಾದ್ರೂ, MLC ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಅದರಿಂದ ಇವಾಗ ಅವ್ರು ಹೇಳಿರೋದು 100% ನಿಜ. ನಾವು ಅಷ್ಟೇ ಅವರನ್ನ ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರೂ ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು. ಅದೇನು ಡೌಟ್ ಏನಿಲ್ಲ. ಅವ್ರು ಹೇಳಿರೋದು ನಿಜ. ಅದಕ್ಕೆ ನನ್ನ ಸಪೋರ್ಟು ಇದೆ, ನನ್ನ ಸಮ್ಮತನೂ ಇದೆ ಅದಕ್ಕೆ.
ಜಿಲ್ಲೆ ಅಭಿವೃದ್ಧಿಗೆ
ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರಲಿ, ನಾವು ಅವ್ರಿಗೆ ಸಹಕರಿಸ್ತೀವಿ.
ಇದರಲ್ಲಿ ರಾಜಕೀಯ ಇಲ್ಲ.
ಯಾವ್ದು ಅಭಿವೃದ್ಧಿನಲ್ಲಿ ಯಾಕೆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಳ್ಳೋಣ, ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ. ಎಲೆಕ್ಷನ್ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡ್ಕೊಂಡೋದ್ರೆ ಸರ್.
ಮೊದ್ಲು.